ಫ್ರೆಂಡ್ಸ್, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ನಿಯಮಿತ ಇವರ ವತಿಯಿಂದ 2024-25ನೇ ಸಾಲಿಗೆ 8ಕ್ಕೂ ಹೆಚ್ಚು ವಿವಿಧ ಸಾಲ ಸೌಲಭ್ಯ ಯೋಜನೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಕಾಲ್ ಮಾಡಲಾಗಿದೆ. ಸ್ನೇಹಿತರೆ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ, ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇದ್ದೀರಾ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ವತಿಯಿಂದ 2024-25ನೇ ಸಾಲಿಗೆ ವಿವಿಧ ಯೋಜನೆಗಳಿಗೆ ಕಾಲ್ ಮಾಡಿರುವಂಥ ಅರ್ಜಿಗೆ ಸಂಬಂಧಪಟ್ಟಂಥ ಒಂದು ನೋಟಿಫಿಕೇಶನ್ ಇದು. ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ 31/8/2024 ಆಗಿರುತ್ತೆ. ಮೊದಲನೇದಾಗಿ ಶೈಕ್ಷಣಿಕ ಸಾಲ ಯೋಜನೆಗಳು ಅಂತೇಳಿ ಇದರಲ್ಲಿ ಬಸವ ಬೆಳಗು ಯೋಜನೆ ಅಂತೇಳಿ ಒಂದು ಕಾಲ್ ಮಾಡಲಾಗಿದೆ ಫ್ರೆಶ್ ಸ್ಟೂಡೆಂಟ್ಸ್ಗಳಿಗೆ ಅಂತೇಳಿ. ಈ ಒಂದು ಯೋಜನೆ ಬಂದು ಲಿಂಗಾಯತ ಸಮುದಾಯಕ್ಕೆ ಸೇರಿದಂತಹ ವಿದ್ಯಾರ್ಥಿಗಳಿಗೆ ಇದು ಸಂಬಂಧಪಟ್ಟಿರುತ್ತೆ. ಅವರ ವಾರ್ಷಿಕ ಆದಾಯ 3.50 ಲಕ್ಷಗಳಿಗಿಂತ ಕಡಿಮೆ ಇರಬೇಕು ಅಥವಾ ಅಷ್ಟರಲ್ಲಿದ್ದರೂ ಓಕೆ. ಇವರು ವೃತ್ತಿಪರ ಕೋರ್ಸ್ಗಳಾದ ಇಂಜಿನಿಯರಿಂಗು, ವೈದ್ಯಕೀಯ, ದಂತ ವೈದ್ಯಕೀಯ ಮುಂತಾದ 28 ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡ್ತಿದ್ದಲ್ಲಿ 1 ಲಕ್ಷಗಳಂತೆ ಕೋರ್ಸ್ನ ಅವಧಿಗೆ ಗರಿಷ್ಠ 4 ಲಕ್ಷಗಳನ್ನು, ಅದರಿಂದ 5 ಲಕ್ಷಗಳವರೆಗೆ ಸಾಲವನ್ನು ಕೊಡಲಾಗುತ್ತೆ ಅಂತ ಹೇಳ್ತಾರೆ. ಕನಿಷ್ಠ 4% ಬಡ್ಡಿ ದರದಲ್ಲಿ ಇದನ್ನು ಕೊಡಲಾಗೋದು ಅಂತ ಹೇಳ್ತಾರೆ. ಅವರು ಸರ್ಕಾರಿ ಕೋಟದಲ್ಲಿ ಸೀಟನ್ನು ಪಡೆದಿರಬೇಕು ಅಂತ ಹೇಳ್ತಾರೆ. ಇದೇ ಬಸವ ಬೆಳಗು ಯೋಜನೆಯನ್ನು ರಿನ್ಯೂವಲ್ ಕೂಡ ಮಾಡಿಸೋದಕ್ಕೆ ಈ ಹಿಂದೆ 2022-23ರಲ್ಲಿ ನೀವು ಜಾಯ್ನ್ ಆಗಿ ಸಿಕ್ಕಿದರೆ ಅದನ್ನು ರಿನ್ಯೂವಲ್ ಎರಡನೇ ಕಂತಿಗೆ ಒಂದು ಅವಕಾಶವನ್ನು ಮಾಡಿ ಅರ್ಜಿಯನ್ನು ಕಾಲ್ ಮಾಡಿರುವಂಥದ್ದು. ಹಾಗೆ ವಿದೇಶ ವಿದ್ಯಾ ವಿಕಾಸ ಯೋಜನೆ ಅಂತೇಳಿ ವಿದೇಶಗಳಲ್ಲಿ PhD ಅಥವಾ ಉನ್ನತ ವ್ಯಾಸಂಗ ಮಾಡ್ತೀವಿ ಅಂತೇಳಿದ್ರೆ ಕನಿಷ್ಠ 10 ಲಕ್ಷದಂತೆ 2 ವರ್ಷಗಳಿಗೆ ಅಥವಾ 3 ವರ್ಷಗಳಿಗೆ 20 ಲಕ್ಷವನ್ನು ಅವರಿಗೆ ಕೊಡುವಂಥ ಒಂದು ಯೋಜನೆ ಇದಾಗಿರುತ್ತೆ. ಜೊತೆಗೆ ಇದಕ್ಕೂ ಕೂಡ ರಿನ್ಯೂವಲ್ಗೆ ಅವಕಾಶವನ್ನು ಮಾಡಿರುವಂಥದ್ದು ಸ್ನೇಹಿತರೆ. ಹಾಗೆ ಎರಡನೇ ಯೋಜನೆ ಜೀವಜಲ ಯೋಜನೆ ಅಂತೇಳಿ, ಇದು ಈ ಒಂದು ಸಮುದಾಯದ ಕೃಷಿಕರಿಗೆ ಕೊಳವೆ ಬಾವಿಯನ್ನು ಕೊರೆಸ್ಕೊಡ್ತಕ್ಕಂತಹ ಒಂದು ಯೋಜನೆ ಆಗಿರುತ್ತೆ ಸ್ನೇಹಿತರೆ. ಇದಕ್ಕೂ ಕೂಡ ಅರ್ಜಿಯನ್ನು ಕಾಲ್ ಮಾಡಲಾಗಿದೆ, ಅದನ್ನು ತಾವು ನೋಡ್ಕೋಬೋದಾಗಿರುತ್ತೆ. ಇಲ್ಲಿ ವಿವಿಧ ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಅದಕ್ಕೆ ತಗುಲತಕ್ಕಂಥ ವೆಚ್ಚದಲ್ಲಿ ವ್ಯತ್ಯಾಸವನ್ನು ನಾವು ನೋಡ್ಬೋದು, ತಾವಿಲ್ಲಿ ನೋಡ್ಕೊಳ್ಳಿ. ಹಾಗೆ ಮೂರನೇ ಯೋಜನೆ ಬಂದಿದೆ ಅಂದರೆ ಕಾಯಕ ಕಿರಣ ಯೋಜನೆ ಅಂತೇಳಿ, ಇದು ಈ ಒಂದು ಸಮುದಾಯದ ನಿರುದ್ಯೋಗವಂತ ಉದ್ಯೋಗಿಗಳು ಸ್ವಯಂ ಉದ್ಯೋಗವನ್ನು ಕೈಗೊಳ್ಳೋದಕ್ಕೆ ಇವರು ಕೊಡ್ತಕ್ಕಂತಹ ಒಂದು ಘಟಕ ವೆಚ್ಚ ಆಗಿರುತ್ತೆ. ಇಲ್ಲಿ 1 ಲಕ್ಷ ಸಾಲ ಕೊಟ್ಟರೆ ಅದು 20,000 ಸಬ್ಸಿಡಿ, 80,000 ಬ್ಯಾಂಕ್ ಲೋನ್ ಆಗಿರುತ್ತೆ ಶೇಕಡ 4ರ ಬಡ್ಡಿ ದರದಲ್ಲಿ. ಮತ್ತು 1 ಲಕ್ಷದಿಂದ 2 ಲಕ್ಷದವರೆಗೂ ಕೂಡ ಇಲ್ಲಿ ನೀವು ಸಾಲವನ್ನು ತಗೋಬೋದಾಗಿರುತ್ತೆ. ಹಾಗೆ ನಾಲ್ಕನೇ ಯೋಜನೆ ಭೋಜನಾಲಯ ಕೇಂದ್ರವನ್ನು ತೆರೆಯೋದಕ್ಕೆ ಇಟ್ಟುಕೊಟ್ಟಿರುವಂಥ ಒಂದು ಯೋಜನೆ ಇದು. ಅಂದರೆ ಈ ಸಮುದಾಯದ ಜನರು ಹೋಟೆಲನ್ನು ತೆಗೆಯೋದಕ್ಕೆ ಇಲ್ಲಿ ಕೊಡ್ತಕ್ಕಂಥ ಒಂದು ಸಾಲ ಸೌಲಭ್ಯದ ಯೋಜನೆ ಇದಾಗಿರುತ್ತೆ. ಇಲ್ಲಿ ಇವ್ರಿಗೆ 5 ಲಕ್ಷವನ್ನು ಅವರೇನಾದರೂ ಸಾಲ ಸೌಲಭ್ಯಕ್ಕೆ ಅಪ್ಲೈ ಮಾಡ್ಕೊಂಡಿದ್ದೆ ಆದರೆ 4,60,000ವನ್ನು ಬ್ಯಾಂಕ್ನಿಂದ ಸಾಲ ಪಡ್ಕೋಬೇಕು, ಉಳಿದಂತೆ 40,000 ಸರ್ಕಾರದಿಂದ ಸಹಾಯಧನ ಆಗಿರುತ್ತೆ ಸ್ನೇಹಿತರೆ. ಹಾಗೆ ಐದನೇ ಯೋಜನೆ ಬಂದು ವಿಭೂತಿ ನಿರ್ಮಾಣ ಘಟಕ ಆಗಿರುತ್ತೆ. ಇದು ಈ ಒಂದು ಲಿಂಗಾಯತ ಸಮುದಾಯದವರು ವಿಭೂತಿಯನ್ನು ತಯಾರಿಸುವವರಿಗೆ ಈ ಒಂದು ಸಾಲವನ್ನು ಕೊಡ್ತಕ್ಕಂಥ ಯೋಜನೆ ಆಗಿರುತ್ತೆ. ಇದಕ್ಕೆ ಒಂದಷ್ಟು ಕ್ರೈಟೀರಿಯಾ ಇದೆ. ಕನಿಷ್ಠ 3ರ ಬಡ್ಡಿ ದರದಲ್ಲಿ ಈ ಒಂದು ನೆರವನ್ನು ನೀಡಲಾಗುತ್ತಂತೆ. ಹಾಗೆ ಆರನೆಯ ಸಾಲ ಸೌಲಭ್ಯ ಅಂತೇಳಿದೆ ಆದರೆ ಸ್ವಾವಲಂಬಿ ಸಾರಥಿ ಯೋಜನೆ ಅಂತೇಳಿ, ಇದು ಕೂಡ ಈ ಒಂದು ಸಮುದಾಯಕ್ಕೆ ನೀಡುವಂಥ ಸಾಲ ಯೋಜನೆ ಆಗಿದೆ. ಇಲ್ಲಿ ಇವರು ಈ ಸಾಲಕ್ಕೆ 50ರಷ್ಟು ಅಥವಾ ಗರಿಷ್ಠ 3 ಲಕ್ಷಗಳ ಸಹಾಯಧನವನ್ನು ನಿಗಮದಿಂದ ಮಂಜೂರು ಮಾಡಲಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಉಳಿದಂಥ ಹಣವನ್ನು ಇವರು ಬ್ಯಾಂಕ್ನ ಮುಖಾಂತರ ಸಾಲವಾಗಿ ಪಡ್ಕೋಬೋದಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಏಳನೇ ಪ್ರಮುಖ ಯೋಜನೆ ಯಾವುದು ಅಂತ ಕೇಳಿದ್ದೆ ಆದರೆ ಸ್ವಯಂ ಉದ್ಯೋಗ ಸಾಲ ಯೋಜನೆ ಅಂತೇಳಿ. ಇದು ನಿರುದ್ಯೋಗಿಗಳು ಸ್ವಯಂ ಉದ್ಯೋಗವನ್ನು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದ 1 ಲಕ್ಷಗಳವರೆಗೆ ಸಹಾಯಧನವನ್ನು ಮಂಜೂರು ಮಾಡುವಂತಹ ಸ್ಕೀಮ್ ಇದಾಗಿರುತ್ತೆ ಸ್ನೇಹಿತರೆ. ಸೊ ತಾವು ಅದರ ಬಗ್ಗೆ ಇಲ್ಲಿ ಮಾಹಿತಿಯನ್ನು ತಿಳ್ಕೊಬೋದು. ಹಾಗೆ ಎಂಟನೆಯ ಇನ್ನೊಂದು ಪ್ರಮುಖ ಯೋಜನೆ ಯಾವುದು ಅಂತ ಹೇಳಿದ್ದೆ ಆದರೆ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಮುನ್ನಡೆ ಯೋಜನೆ ಅಂತೇಳಿ ಅದನ್ನು ಪ್ರಾರಂಭ ಮಾಡಲಾಗಿದೆ. ಇದು ವಿದ್ಯಾವಂತ ಯುವಜನರನ್ನು ಗುರುತಿಸಿ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ತರಬೇತಿ ಅನ್ನು ಕೊಡುವಂಥ ಉದ್ದೇಶದಿಂದ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಾದ ITI, GTTC, KGTTL, ATDC, VTUಗಳ ಮುಖಾಂತರ ಅಲ್ಪಾವಧಿ ಮತ್ತು ಉತ್ಕೃಷ್ಟ ಕೌಶಲ್ಯ ತರಬೇತಿಯನ್ನು ನೀಡಿ ಅವರಿಗೆ ಒಂದು ಉದ್ಯೋಗ ಭದ್ರತೆ ಮತ್ತು ಅವರ ಆರ್ಥಿಕ ಸ್ಥಿತಿಯನ್ನು ಉನ್ನತೀಕರಿಸುವ ನಿಟ್ಟಿನಲ್ಲಿ ಇರುವಂಥ ಯೋಜನೆ ಇದಾಗಿರುತ್ತೆ ಸ್ನೇಹಿತರೆ. ಸೊ ಇವು ಈ ಮೇಲ್ಕಂಡಂತಹ ವಿವಿಧ ಯೋಜನೆಗಳು. ಇವುಗಳಿಗೆ ಅರ್ಹತೆಯನ್ನು ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ತಾವು ಇಲ್ಲಿ ಅದನ್ನು ನೋಡ್ಕೋಬೋದಾಗಿರುತ್ತೆ. ಈ ಎಲ್ಲ ಯೋಜನೆಗಳಿಗೆ ಇಲ್ಲಿ ಮೇಲೆ ಕಾಣ್ತಾ ಇರುವಂತಹ ವೆಬ್ಸೈಟ್ ಅಡ್ರೆಸ್ಗೆ ಹೋಗಿ ನೀವು ಆನ್ಲೈನ್ ಮುಖಾಂತರನೇ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ ಸ್ನೇಹಿತರೆ. ಹಾಗೆ ಒಂದಷ್ಟು ವಿಶೇಷ ಸೂಚನೆಗಳಿದ್ದಾವೆ. ಅರ್ಜಿದಾರರು ತಮ್ಮ ಆಧಾರ್ ಸಂಖ್ಯೆಗೆ ಮೊಬೈಲ್ ಸಂಖ್ಯೆಯನ್ನು ಜೋಡಣೆ ಮಾಡಿರಬೇಕು ಮತ್ತು ಬ್ಯಾಂಕ್ ಖಾತೆಯನ್ನು ಕೂಡ ಅದಕ್ಕೆ ಜೋಡಣೆ ಮಾಡಿ ಆಧಾರ್ ಸೀಡಿಂಗ್ ಆಗಿರಬೇಕು ಅಂತ ಹೇಳ್ತಾರೆ. ನಿಗಮ ಅನುಷ್ಠಾನಗೊಳಿಸ್ತಕ್ಕಂಥ ಈ ಮೇಲ್ಕಂಡ ಯೋಜನೆಗಳಲ್ಲಿ ಸರ್ಕಾರದ ವಿವೇಚನಾ ಕೋಟ ಮತ್ತು ನಿಗಮದ ಅಧ್ಯಕ್ಷರ ನಿರ್ಧಾರ ಅಂತಿಮ ಅಂತ ಹೇಳ್ತಾರೆ. ಅರ್ಹ ಫಲಾಪೇಕ್ಷಿಗಳು ನೀವು ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನು ನಾಗರಿಕ ಸೇವಾ ಕೇಂದ್ರಗಳಲ್ಲಿ ದಾಖಲೆಗಳೊಂದಿಗೆ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಮಾತ್ರ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳ್ತಾರೆ. ಒಂದು ಸಲ ಈಗ ಆಲ್ರೆಡಿ ನೀವು ತಗೊಂಡಿದ್ರೆ ಮತ್ತೆ ನಿಮಗೆ ಕೊಡೋದಕ್ಕೆ ಬರಲ್ಲ. 2023-24ನೇ ಸಾಲಲ್ಲಿ ಈಗ ಆಲ್ರೆಡಿ ಅರ್ಜಿ ಹಾಕಿ ನೀವು ಸೆಲೆಕ್ಟ್ ಆಗಿದ್ದರೆ ಅವ್ರಿಗೂ ಕೂಡ ಕೊಡೋದಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಇಲ್ಲಿ ಕಾಣುವಂಥ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ದೆ ಆದರೆ ಹೆಚ್ಚಿನ ಮಾಹಿತಿ ಸಿಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಯಿತು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ನಿಯಮಿತ ವತಿಯಿಂದ ಕಾಲ್ ಮಾಡಿರುವಂಥ ವಿವಿಧ ಯೋಜನೆಗಳಿಗೆ ಸಂಬಂಧಪಟ್ಟಂಥ ಅರ್ಜಿಗಳಿಗೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್.